ಸುಮಾರು 164 ಮಂದಿ ಉಮ್ರಾ ಯಾತ್ರಿಗಳನ್ನು Dakshina kannada ಜಿಲ್ಲೆಯ ಪುತ್ತೂರಿನ ಕಬಕದಲ್ಲಿರುವ ಮೊಹಮ್ಮದಿಯ ಉಮ್ರಾ ಗ್ರೂಪ್ ಉಮ್ರಾ ಯಾತ್ರೆಗೆ ಕರೆದುಕೊಂಡು ಹೋಗಿತ್ತು. ಇದೇ ವೇಳೆ ನಮ್ಮನ್ನು ಅರ್ಧದಲ್ಲೇ ಕೈಬಿಟ್ಟು ವಂಚನೆ ಮಾಡಿದ್ದಾರೆ ಎಂದು ಸ್ವತಃ ಅಲ್ಲಿ ಈ ಗ್ರೂಪಿನಲ್ಲಿ ಹೋದಂತಹ ಯಾತ್ರಿಗಳು video ಮೂಲಕ ಆರೋಪವನ್ನು ಕೂಡ ಮಾಡಿದರು. ಈ ಆರೋಪ ಬಹಳಷ್ಟು ಚರ್ಚೆಗೆ, ವಿವಾದಕ್ಕೆ ಗ್ರಾಸ ಆಗಿತ್ತು. ಜೊತೆಗೆ ಸಾರ್ವಜನಿಕ ವಲಯದಲ್ಲಿ ಈ ಒಂದು ಉಮ್ರಾ ಗ್ರೂಪಿನ ವಿರುದ್ಧ, ಟ್ರಾವೆಲ್ಸ್ ಏಜೆನ್ಸಿಯ ವಿರುದ್ಧ ಒಂದು ಗಂಭೀರ ಆರೋಪ ಕೂಡ ಕೇಳಿ ಬಂದಿತ್ತು. ಇದೀಗ ಸ್ವತಃ ಈ ಎಲ್ಲ ಆರೋಪಗಳಿಗೆ ವಾಸ್ತವವಾಗಿ ಏನೆಲ್ಲ ನಡೆದಿತ್ತು, ಏನಾಯಿತು, ಜೊತೆಗೆ ಯಾವ ಸಮಸ್ಯೆ ಉಂಟಾಯಿತು ಎಂಬುದಕ್ಕೆ ಸ್ವತಃ ಮೊಹಮ್ಮದಿಯ ಉಮ್ರಾ ಗ್ರೂಪ್ನ ಮಾಲೀಕರಾದ Ashraf Saqafi ಪರ್ಪುಂಜ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಜೊತೆ ಈ ಕುರಿತಾದಂತಹ ಮಾಹಿತಿಯನ್ನು ಪಡೆಯೋಣ, ಸ್ಪಷ್ಟನೆಯನ್ನು ಪಡೆಯೋಣ.
ഡിസംബർ 14-ന്, ഡിസംബർ 14-ಕ್ಕೆ ഞാനെന്ത് ചെയ്തു, 164 യാത്രികളെ, ഇത് ഉംറകളെ കൊണ്ടുപോയി. അൽഹംദുലില്ലാ, മക്കയിൽ 10 ദിവസം നല്ല സർവീസ് കൊടുത്തു. മദീനയിലേക്ക് എത്തി 4 ദിവസത്തിൻ്റെ പാക്കേജായിരുന്നു. അങ്ങനെ പാക്കേജ് കൊടുത്ത് അവിടുന്ന് ഞായറാഴ്ച ഉച്ചവരെയായിരുന്നു പാക്കേജിൻ്റെ ടൈം. ഞങ്ങൾ പാക്കേജ് ഒരു ദിവസം എക്സ്റ്റെൻഡ് ചെയ്യാൻ വേണ്ടിയിട്ട് തിങ്കളാഴ്ച ഉച്ചവരെ നമ്മൾ കൊടുത്തു. അതിനിടയ്ക്ക് ഞങ്ങൾക്ക് അത്യാവശ്യം നാട്ടിൽ വരാനുള്ളത് കൊണ്ട് മറ്റുള്ള ആൾക്കാരോട് ഞാൻ പറഞ്ഞിട്ടാണ് വന്നത്. അതിൻ്റെ വോയിസൊക്കെ നമ്മളടുത്തുണ്ട്. എല്ലാവരോടും പറഞ്ഞിട്ട് ഞാൻ നാട്ടിൽ അത്യാവശ്യമായി നാട്ടിൽ വരാനുള്ളത് കൊണ്ടും റിട്ടേൺ ടിക്കറ്റിൻ്റെ വിഷയത്തിലും ചെറിയ താന്ത്രികമായ ചില വിഷയങ്ങളുള്ളത് കൊണ്ട് പെട്ടെന്ന് നാട്ടിലേക്ക് വരേണ്ടതുണ്ട്. ഒരു ദിവസത്തിൻ്റെ പിറ്റേ ദിവസം വരാമെന്ന്, തിങ്കളാഴ്ച രാവിലെ വരാമെന്ന് പറഞ്ഞുകൊണ്ടാണ് നാട്ടിലേക്ക് വന്നിട്ടുള്ളത്. അങ്ങനെ ഞാൻ വന്നതിനിടയിലാണ് ചെറിയ കാരണങ്ങളെ കൊണ്ട് അവിടെ ചെറിയ ബുദ്ധിമുട്ടായിട്ടുണ്ട്. അവിടെ റൂമിൻ്റെ പ്രശ്നം വന്നിട്ടില്ല. നമ്മൾക്ക് ചെറിയ ഒരു നേരത്തെ ഫുഡ് ഉണ്ടായിരുന്നില്ല. അത് ചെറിയൊരു ഫാൾട്ട് നമ്മൾ സംഭവിച്ച വലിയൊരു ഫാൾട്ടാണത്, വലിയൊരു തപ്പാണത്.
ಅದು ಈ ಸಮಸ್ಯೆ, ಈ ತಾಂತ್ರಿಕ ಸಮಸ್ಯೆ ಅಂತ ಹೇಳಿದ್ರಿ, ಯಾತಕ್ಕಾಗಿ ಉಂಟಾಯಿತು? ಅಂದರೆ ಈ ಮುಂಚೆ ಆ ಥರ ಆಗಿತ್ತಾ, ಇದು ಮೊದಲೇ ಆಗಿದ್ದ?
ಇದು ಫಸ್ಟ್ ಟೈಮು ಇಂಥ ಒಂದು ಘಟನೆ, ಇದು ಫಸ್ಟ್ ಟೈಮು. ಎಲ್ಲ ತಿಂಗಳಲ್ಲಿಯೂ ನಾವು ಹೋಗ್ತಾ ಇದ್ದೇವೆ, ಇದು ಫಸ್ಟ್ ಟೈಮ್ ಆಗಿರುತ್ತೆ. ಈಗಂತ ಒಂದು ತಾಂತ್ರಿಕವಾದ ಒಂದು 4 ಡೇಸ್ ಬ್ಯಾಂಕ್ ಹಾಲಿಡೇ ಆದ ಕಾರಣ ಸ್ವಲ್ಪ ಇದಾಗಿತ್ತು ಅದು.
ಅಂದರೆ ಈಗ ಉಮ್ರಾ ವಿಧಿ ಪೂರೈಸಿದ ನಂತರ ಅವರು ಮದೀನಕ್ಕೆ ಹೋದ ಮೇಲೆ ಈ ಒಂದು ಸಮಸ್ಯೆ ಉಂಟಾಗಿದ್ದ?
ಹೌದು.
ಅಂದರೆ ಅವರು ಹೇಳ್ತಾ ಇರೋದು ಅಲ್ಲಿ ನಮಗೆ ಊಟ ವಸತಿ ವ್ಯವಸ್ಥೆ ಮಾಡಿಲ್ಲ, ರಿಟರ್ನ್ ಟಿಕೆಟ್ ಮಾಡಿಲ್ಲ ಅಂತ.
ಇಲ್ಲ ಸರ್, ಅದು ಮಾಡಿದ್ದೇವೆ. ಒಂದು ರಾತ್ರಿ ಒಂದು ಫುಡ್ ಮಿಸ್ ಆಗಿದೆ, ಮತ್ತು ಎಲ್ಲ ಇದು ನಾವು ಮಾಡಿದ್ದೇವೆ ಅಲ್ಲಿ.
ನೀವು ಈ ಕುರಿತಾದಂಥ ಒಂದು, ಅಂದರೆ ಈ ಕುರಿತಾದ ಮಾಹಿತಿ ನೀಡೋಕೆ ವಾಟ್ಸಪ್ ಗ್ರೂಪು ಈ ಥರ ಏನು ಮಾಡಿಲ್ವಾ? ಅಥವಾ ಅವರಿಗೆ ಎಲ್ರಿಗೂ ಅಂದರೆ 164 ಮಂದಿಗೆ ಏನು ಈ ಕುರಿತಾದ ಮಾಹಿತಿ ಸಿಕ್ಕಿಲ್ವಾ?
ಅವ್ರು ನಾನು ಮಾಡ್ತಾ ಇದ್ದೆ ಅವರಿಗೆ. ಮತ್ತು ಈ ವಿಷಯ ಆದ ಕಾರಣ ಮತ್ತು ಯಾರು ನನ್ನ ಸಂಪರ್ಕ ಸಿಗ್ತಾ ಇರಲಿಲ್ಲ. ಅದು ಸಿಗ್ತಾ ನಮ್ಮ ಅಮೀರ್ 4 ಜನರು ಅಮೀರ್ ಮಾರಿದ್ರು, ಅವರು ಮಾತಾಡ್ತಾ ಇದ್ದೆ ನಾವು.
ಅಂದ್ರೆ ಅಮೀರ್ ಅವರು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ ಮಾಡ್ತಿಲ್ಲ ಅಂತ ಅವರು ಆರೋಪ ಮಾಡಿರುವಂಥದ್ದು.
ಮಾಡ್ತಿಲ್ಲ.
ಇದಕ್ಕೆ ನೀವೇನು ಮಾಲಕರಾಗಿ ಏನು ಹೇಳ್ತೀರಾ?
ಅವರು ಬಚಾವ ಮಾಡಲಿಕ್ಕಾಗಿ ನನ್ನ ಮೇಲೆ ಹೊರಿಸಿದ್ರು ಎಲ್ಲ.
ಅಂದ್ರೆ ಅವರು ಮಾಡ್ತಿರೋದು ಆರೋಪ ಸತ್ಯ ಅಲ್ಲ ಅಂತ ಹೇಳ್ತೀರಾ?
ಅವರು ಹೇಳೋದು ಬಂದವರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಸ್ವಲ್ಪ ಒಂದು ಇದು ಸಿಗಲಿಲ್ಲ, ಮತ್ತು 2 ದಿವಸ ನಮಗೆ ಊಟ ಸಿಗಲಿಲ್ಲ ಅಂತ ಹೇಳಿರೋದು ನಮ್ಮ ಹತ್ರ ಅವರು ಹೇಳಿಸಿದ್ದು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಅವರು ಹೇಳಿಸಿದ್ದು ಅಂತ. ಆಗ ಅಲ್ಲಿ ಯಾವುದೋ ಒಂದು ಚಾನಲ್ ಹೋಗಿ ಅವರ ಹತ್ರ ಹೇಳುವಾಗ ಅವರು ಹೇಳಿದರು, ಒಂದು ಉಮ್ಮ ಹೇಳಿದರು ನಮಗೆ 2 ದಿವಸದಿಂದ ನಮಗೆ ಫುಡ್ ಸಿಗ್ತಾ ಇಲ್ಲ ಅಂತ ಹೇಳುವಾಗ ಅವರು ಸ್ಟಾಪ್ ಮಾಡಿದ್ರು ಅಲ್ಲಿಂದ. ಹಾಗೆ ಹೇಳಬೇಡಿ, ಇಲ್ಲಿ ಫುಡ್ ಏನೇ ಸಮಸ್ಯೆ ಇಲ್ಲ, ರೂಮಿನ ಏನೇ ಸಮಸ್ಯೆ ಬರಲಿಲ್ಲ ಅಂತ ಹೇಳಿ.
ಅಂದ್ರೆ ನಿಮ್ಮ ಪ್ರಕಾರ ಎಲ್ಲರೂ ಈ ಆರೋಪ ಮಾಡಿಲ್ಲ, ಕೆಲವರು ಬೇಕು ಅಂತಲೇ ಮಾಡಿದ್ದಂತ ನೀವು ಹೇಳೋದಾ?
ಅದು ನಮ್ಮ ಭಾಗದಿಂದ ತಪ್ಪಿದೆ, ಬ್ಯಾಂಕ್ ಒಂದು ಫಾಲ್ಟ್ ಬಂದಿದೆ.
ಓಕೆ ಓಕೆ.
ಮತ್ತು ಜಾಸ್ತಿ ಅವರು ವೈರಲ್ ಮಾಡಿದ್ದಷ್ಟೇ. ನಾವು ನಮ್ಮ ಫ್ರೆಂಡ್ಸಿಗೆ ಕಳಿಸಿದಂಥ ಫೋನ್ ಕಾಲ್ಗಳು ಮತ್ತು ಇದು ವಾಯ್ಸ್ಗಳೆಲ್ಲ ವೈರಲ್ ಆಗ್ತಾ ಇದೆ.
ಈಗ ಮತ್ತೊಂದು ಆರೋಪ ನಿಮ್ಮ ವಿರುದ್ಧ ಕೇಳಿ ಬಂದ, ಅಂದ್ರೆ ನೀವು ಅವರನ್ನ ಅರ್ಧದಲ್ಲೇ ಮದೀನಾದಲ್ಲೇ ಬಿಟ್ಟು ಕೇರಳಕ್ಕೆ ಬಂದ್ರಿ ಅಂತ. ಇದಕ್ಕೆ ಏನು ಸ್ಪಷ್ಟನೆ ಕೊಡ್ತೀರಿ ನೀವು?
ನಾನು ಬಂದದ್ದು ಇವರ ರಿಟರ್ನ್ ಟಿಕೆಟ್ ಎಕ್ಸ್ಟೆಂಡ್ ಮಾಡಲಿಕ್ಕಾಗಿ ಬಂದಿದ್ದು. ನಾನು ಎಲ್ಲರಿಗೆ ರಿಟರ್ನ್ ಟಿಕೆಟ್ ನಾನು ಮಾಡಿದ್ದೇನೆ, 160 ರಿಟರ್ನ್ ಟಿಕೆಟ್ ಮಾಡಿದ್ದೇವೆ ನಾವು ಎಲ್ಲರಿಗೂ ಮಾಡಿದ. ಇದು ಟಿಕೆಟ್ ನನ್ನ ಕೈಯಲ್ಲಿದೆ, ಒರಿಜಿನಲ್ ಟಿಕೆಟ್. ಏರ್ಪೋರ್ಟಿಗೆ ಎತ್ತುವಾಗ ಬಸ್ ಸ್ವಲ್ಪ ಲೇಟಾದ ಕಾರಣ ಫ್ಲೈಟ್ ಮಿಸ್ ಆಯಿತು. ಆ ಮಿಸ್ ಆದ ಕಾರಣ 50-80 ಜನ ಅಲ್ಲಿ ಬಾಕಿಯಾಗಿದ್ದರು.
ಉಳಿದವರೆಲ್ಲ?
ಉಳಿದವರೆಲ್ಲ ನಮ್ಮ ಟಿಕೆಟಲ್ಲೇ ಬಂದಿದ್ದಾರೆ ಅವರು.
ಓಕೆ.
ಅದು ಬೆಳಿಗ್ಗೆ ಒಂದು ಈ Bangalore, ಕ್ಯಾಲಿಕೆಟ್ ಮತ್ತು ಕಣ್ಣೂರು ಈ 3 ಫ್ಲೈಟ್ಗಳಲ್ಲಿ ನಾವು ಜನರನ್ನು ಕಳಿಸಿದ್ದೇವೆ. 50-50 3 ಬ್ಯಾಚ್ಗಳಾಗಿ ಹೋಗಿದಾಗೆ 3 ಬ್ಯಾಚ್ಗಳಾಗಿ ಹೋದದ್ದು. ಬರುವಾಗ ಬೆಳಿಗ್ಗೆ ಇದು ದಮ್ಮಮ್ ಟು Bangalore ಫ್ಲೈಟ್ ಮಿಸ್ ಆಯಿತು. ಆ ಮಿಸ್ ಆದ ಕಾರಣ ಸ್ವಲ್ಪ ಜನರು ಅಲ್ಲಿ ಏರ್ಪೋರ್ಟಲ್ಲಿ ಬಾಕಿ ಆಯಿತು. ರಾತ್ರಿ ಕಣ್ಣೂರು ಏರ್ಪೋರ್ಟ್, ಇದು ಕಣ್ಣೂರು ಫ್ಲೈಟ್ ಇದೆ 4:09 ಸಮಥಿಂಗ್, ಅದು 8 ಅವರ್ಸ್ ಅದು ಡಿಲೇ ಆಯಿತು. ಎಲ್ಲರೂ ಅಲ್ಲಿ ಹೊತ್ತುವಾಗ ಸ್ವಲ್ಪ ಅಲ್ಲಿ ಸಮಸ್ಯೆ ಐತೆ ಅಲ್ಲಿ.
ಅಂದ್ರೆ ನೀವು ಎಷ್ಟು ವರ್ಷದಿಂದ ಸರ್ ಈ ಒಂದು ಗ್ರೂಪ್ ಅನ್ನ ನಡೆಸ್ತಾ ಬಂದಿದ್ದು?
ನಾನು ಟೋಟ್ಲಿ ಈಗ ಕೊರೋನಾ ನಂತರ ಮಾಡಿದೆ, ಟೋಟ್ಲಾಗಿ 15 ಇಯರ್ಸ್.
ಅಂದ್ರೆ 15 ಇಯರ್ ಅಲ್ಲಿ ಈ ಇಂಥ ಒಂದು ದೊಡ್ಡ ಸಮಸ್ಯೆ ಈ ತರ ಫಸ್ಟ್ ಟೈಮ್ ಆಗಿದೆ.
ಇದು ಫಸ್ಟ್ ಟೈಮು. ಹಾಂ,
ಈಗ ಮತ್ತೊಂದು ನಿಮ್ಮ ಒಂದು ಅಂದ್ರೆ ನಿಮಗೆ ಕಾಲ್ ನೀವು ಯಾತ್ರಿಗಳಿಗೆ ಅಥವಾ ಅವರ ಕುಟುಂಬದವರಿಗೆ ಸಂಪರ್ಕ ಸಿಗ್ತಾ ಇಲ್ಲ ಅಂದ್ರೆ, ಕೆಲವರಿಗೆ ಸಂಪರ್ಕ ಸಿಕ್ಕಿದ್ರೆ ನೀವು ಅವರ ಜೊತೆ ಒರಟಾಗಿ ಮಾತನಾಡಿದ್ರಿ, ರ್ಯಾಶ್ ಆಗಿ ಮಾತನಾಡಿದ್ರಿ ಎಂಬ ಆರೋಪ ಮಾಡುವಂತ ಒಂದು ಆಡಿಯೋ ಕೂಡ ವಾಟ್ಸಪ್ ಅಲ್ಲಿ ವೈರಲ್ ಆಗ್ತಾ ಇದೆ. ಇದರ ಬಗ್ಗೆ ನೀವೇನು ಸ್ಪಷ್ಟನೆ ಕೊಡ್ತೀರಾ?
ನಾನು 3-4 ದಿವಸ ಆಯಿತು ಎಲ್ಲ ಫೋನನ್ನು ಅಟೆಂಡ್ ಮಾಡ್ತಾ ಇದ್ದೇವೆ. ಎಲ್ಲವನ್ನು ಅಟೆಂಡ್ ಮಾಡಿ ಯಾರು ವಾಟ್ಸಪ್ಪಲ್ಲಿ ಬಂದದ್ದು ಕೂಡ ನಾನು ಇದು ರಿಪ್ಲೈ ಮಾಡ್ತಾ ಇದ್ದೇನೆ. ಒಬ್ಬೊಬ್ಬರು ಮತ್ತು ಇದು ಪ್ರಚೋದನಕಾರಿಯಂತಹ ಒಂದು ಮಾಡುವಾಗ ಸ್ವಲ್ಪ ಅದರ ನಂತರ ನನಗೆ ಮನುಷ್ಯರಲ್ವ, ಆಗ ಸ್ವಲ್ಪ ನಾನು ಮಾಡಿದ್ದೇನೆ.
ಅದಕ್ಕೆ ಅಂದ್ರೆ ಅದಕ್ಕಾಗಿ ನೀವೇನು ಅದಕ್ಕಾಗಿ ನೀವು ಅವರ ಜೊತೆ ಅವರ ಎದುರು ಅಂದ್ರೆ ಕ್ಷಮೆ ಯಾಚಿಸ್ತೀರಾ ಈ ಕುರಿತಾಗಿ?
ಅದನ್ನು ಕ್ಷಮೆ ಯಾಚಿಸ್ತೇನೆ.
ಅಂದ್ರೆ ಕ್ಷಮೆ ಯಾಚಿಸ್ತೀರಾ ಬಹಿರಂಗ?
ಕ್ಷಮೆ. ಅದು ನನ್ನ ಭಾಗದಿಂದ ತಪ್ಪಾಗಿದೆ, ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಈಗ ಅವರು ಕೆಲವರು ಹೇಳ್ತಾರೆ ಅಂದ್ರೆ ರಿಟರ್ನ್ ಟಿಕೆಟ್ ಅವರು ಸ್ವತಃ ಕೆಲವರು ಪರ್ಸನಲ್ ಆಗಿ ಮಾಡಿದ್ದಾರೆ, ಅವರ ಫ್ಯಾಮಿಲಿ ಅಥವಾ ಬೇರೆ ಬೇರೆ ಸಂಘಟನೆ ಅಲ್ಲಿ ಇರುವಂಥದ್ದು, ಅಂದ್ರೆ ಸೌದಿಯಲ್ಲಿ ಇರುವಂಥ ಸಂಘಟನೆಗಳ ಮುಖೇನ ಅವರು ರಿಟರ್ನ್ ಟಿಕೆಟ್ ಮಾಡಿ ಊರಿಗೆ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ನೀವು ಅವರಿಗೆ ಏನು ಯಾವ ರೀತಿ ಅಂದ್ರೆ ರಿಟರ್ನ್ ಟಿಕೆಟ್ ಅವರಾಗಿ ಮಾಡಿದ್ರು ಅಥವಾ ಬೇರೆಯವರು ಸಂಘಟನೆಯವರು ಮಾಡಿದ್ರು ಕೂಡ ನೀವು ಅವರಿಗೆ ಏನು ಪರಿಹಾರ ಕೊಡ್ತೀರಾ, ಏನು ಮಾಡ್ತೀರಾ?
ಎಲ್ಲ 160 ಜನರಿಗೆ ನಾವು ಟಿಕೆಟ್ ಮಾಡಿಕೊಟ್ಟಿದ್ದೇವೆ. ಅದು ಫ್ಲೈಟ್ ಮಿಸ್ ಆದ ಕಾರಣ ಸ್ವಲ್ಪ ಜನರು ಅರ್ಜೆಂಟ್ ಬರೋ ಅವರು ಸ್ವಲ್ಪ ಅವರ ಸ್ವಂತ ಟಿಕೆಟಲ್ಲಿ ಬಂದಿದ್ದಾರೆ. ಮತ್ತು ಜನರಿಗೆ ಅಲ್ಲಿಗೆ ಕೊಡುಗೆ ದಾನಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಇದು ಟಿಕೆಟ್ ಮಾಡಿದ್ದೇವೆ. ಇನ್ನು ಯಾರಾದರೂ ನಮ್ಮ ಹತ್ರ ಹಣ ಬೇಕು ಅಂತ ಹೇಳಿದರೆ ಅವರಿಗೆ ನಾವು ಕೊಡ್ತೇವೆ. ಪ್ರೂಫ್ ಆಗಿ ಬಂದರೆ ನಾವು ಕೊಡ್ತೇವೆ.
ಅಂದ್ರೆ ಪ್ರೂಫ್ ಕೊಟ್ಟರೆ ನೀವು ಅವರಿಗೆ ಕೊಡ್ತೀರಾ?
ಕೊಡ್ತೇವೆ, ಕೊಡ್ತೇವೆ, ಯಾರಿಗೂ ಕೂಡ.
ಓಕೆ, ಅಂದ್ರೆ ಕನ್ಫರ್ಮ್ ಏನು ಇದಿಲ್ಲ ಅದ್ರ?
ಇಲ್ಲ, ಏನಾದರೂ ಇದಿಲ್ಲ ಅದರಲ್ಲಿ.
ಓಕೆ, ಈಗ ಮತ್ತೊಂದು ಆಡಿಯೋ ವೈರಲ್ ಆಗ್ತಾ ಇರುವಂಥದ್ದು, ಅಂದ್ರೆ ಈ ಜನವರಿಗೆ ಮತ್ತೊಂದು ಟೀಮ್ ನಮ್ಮ ಟೀಮ್ ಹೋಗುತ್ತೆ, ನೀವೇನು ಬೇಕಾದ್ರೆ ಮಾಡಿ ಅಂತ ಹೇಳ್ತಿದ್ದಾರೆ ಅಂತೆ. ಆ ಒಂದು ಆರೋಪಕ್ಕೆ ನೀವೇನು ಸ್ಪಷ್ಟನೆ ಕೊಡ್ತೀರಿ?
ಅದವರು ಕೇಳಿದಾಗ ನಾನು ಒಂದು ಉತ್ತರ ಕೊಟ್ಟಿದ್ದೆ ಹಾಗೆ, ಬೇರೆ ಏನಿಲ್ಲ ಅದರಲ್ಲಿ, ಕನ್ಫರ್ಮ್ ಇಲ್ಲ.
ಓಕೆ, ಅಂದ್ರೆ ಈಗ ನೆಕ್ಸ್ಟ್ ಗ್ರೂಪ್ ಹೋಗುತ್ತಾ ಇಲ್ವಾ?
ಹೋಗಬೇಕು,
ಅಲ್ಲ,
ಹೋಗಬೇಕು. ಸರಿಯಾದ ನಂತರ ಹೋಗ್ತೀನಿ ನಾನು.
ಅಂದ್ರೆ ಈ ವಿವಾದ
ಅದು ಮುಗಿಸಬೇಕು, ಮುಗಿದ ನಂತರ ಹೋಗ್ತೇನೆ ನಾನು.
ಅಂದ್ರೆ ಈಗ ನಿಮ್ಮ ತಂಡದಲ್ಲಿ ಅಜ್ಜಿ ಅಜ್ಜಂದಿರು, ಅಂದ್ರೆ ಮಹಿಳೆಯರು, ಮಕ್ಕಳು ಹೀಗೆಲ್ಲ ಬಂದಿದ್ರು. ಅವರೆಲ್ಲ ಈ ಸಂದರ್ಭದಲ್ಲಿ ತುಂಬಾ ಕಷ್ಟವನ್ನು ಅನುಭವಿಸಿದ್ರು ಅಂತ ಅವರು ಆರೋಪ ಮಾಡಿರುವಂಥದ್ದು. ಜೊತೆಗೆ ಈ ರೀತಿ ಅಂದ್ರೆ ಈ ರೀತಿ ಆಗೋಕೆ ಅಂದ್ರೆ ತಾಂತ್ರಿಕ ಸಮಸ್ಯೆ ಅಂತ ನೀವು ಹೇಳ್ತಿದ್ದೀರಾ, ಆ ತಾಂತ್ರಿಕ ಸಮಸ್ಯೆ ಏನು ಅಂತ?
ಅದು ಹೇಳ್ತಾರೆ ತಾಂತ್ರಿಕ ಸಮಸ್ಯೆ ಅದು.
ಅಂದ್ರೆ ಆ ದೊಡ್ಡ ತಂಡವನ್ನು ನಿಮಗೆ ಒಬ್ಬರೇ ಲೀಡ್ ಮಾಡೋಕೆ ಅವತ್ತು ಆಗ್ಲಿಲ್ವಾ? ಅವತ್ತು ನಿಮ್ಮ ಕಡೆಯಿಂದ ಏನು ಸಮಸ್ಯೆ ಇತ್ತು?
ನಮ್ಮ ಕಡೆಯಿಂದ ಸಮಸ್ಯೆ ಇರಲಿಲ್ಲ. ಒಂದು ಬ್ಯಾಂಕಲ್ಲಿ ಇದು ಲೀವ್ ಆದ ಕಾರಣ ಸ್ವಲ್ಪ ಕಷ್ಟ ಆಯಿತು. ಹಾಗೆ ನಮ್ಮ ಊರಿಗೆ ಬಂದದ್ದು.
ಅಂದ್ರೆ ನೀವು 164 ಮಂದಿಯನ್ನ ಏಕಕಾಲದಲ್ಲಿ ಕರೆದುಕೊಂಡು ಹೋದ್ರೆ ಅಥವಾ ಬ್ಯಾಚ್ ಬೇರೆ ಬೇರೆ ಬ್ಯಾಚ್?
3 ಬ್ಯಾಚ್ಗಳಲ್ಲಿ ಒಂದೇ ದಿವಸ, 2 ದಿವಸದಲ್ಲಿ 3 ಬ್ಯಾಚ್ಗಳಾಗಿ ತಗೊಂಡು ಹೋದದ್ದು, ಕರ್ಕೊಂಡು ಹೋದದ್ದು.
3 ಬ್ಯಾಚ್. ಓಕೆ, ಈಗ 3 ಬ್ಯಾಚ್ಗಳಲ್ಲಿ ಆದ್ರೆ ಯಾರಿಗೆ ಯಾವ ಬ್ಯಾಚಿನವರಿಗೆ ಹೆಚ್ಚು ಸಮಸ್ಯೆ ಆಗಿತ್ತು?
ಅದು ಟೋಟಲ್ ಆಗಿ
ಟೋಟಲ್ ಆಗಿ.
ಏರಿಯಿಂದ ಇರಲಿಲ್ಲ, ಎಲ್ಲರಿಗೂ ಅದು ತೊಂದರೆ ಆಗಿದೆ ಅಲ್ಲಿ.
ಓಕೆ, ಈಗ ಕಾಲ್ಗಳನ್ನ ನೀವು ಅಂದ್ರೆ ಅಟೆಂಡ್ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಕೆಲವರು ಹೇಳ್ತಿದ್ದಾರೆ ನಮಗೆ ಅವರ ಸಂಪರ್ಕ ಸಿಗ್ತಿಲ್ಲ.
ಇಲ್ಲ ಇಲ್ಲ,
ಮತ್ತೊಂದು ಆರೋಪ ಮಾಡಿರುವಂತ ಅವರು ನೇರವಾಗಿ ಕೇರಳಕ್ಕೆ ಹೋಗಿ ಅಲ್ಲಿ ಕೂತಿದ್ದಾರೆ ಅಂತ, ಅವರು ಊರಿಗೆ ಬಂದು ಬರ್ತಾ ಇಲ್ಲ. ಯಾಕೆ ನೀವು ಡೈರೆಕ್ಟ್ ಆಗಿ ಕೇರಳಕ್ಕೆ ಹೋದ್ರಿ ಅಂತ?
ನಾನು ಕ್ಯಾಲಿಕಟ್ ಬರುವಾಗಲೇ ಕಣ್ಣೂರು ಏರ್ಪೋರ್ಟಿಗೆ ಬಂದದ್ದು. ಮತ್ತು ಈ ವೈರಲ್ ಆದ ಕಾರಣ ನನಗೆ ಸೇಫ್ಟಿ ಇರಲಿಲ್ಲ, ಅದಕ್ಕೆ ನಾನು ಮನೆಗೆ ಹೋಗಲಿಲ್ಲ.
ಅಂದರೆ ಕೆಲವರು ನಿಮ್ಮ ಜೊತೆ ಒಬ್ಬರು ಧರ್ಮಗುರುಗಳು ಕೂಡ ಒಂದು ಕಾಲ್ ಮಾಡಿ, ನೀವು ಈ ಇಷ್ಟೆಲ್ಲ ವಿವಾದ ಆದರೂ ಕೂಡ ಒಂದು ಸ್ಪಷ್ಟ ನೀಡುವಂತಹ ಒಂದು ಆಡಿಯೋವನ್ನು ಬಿಡಬೇಕಿತ್ತು ಅಂತ ಅವರು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡಿದರು. ಅದು ಕೂಡ ನಿಮಗೆ ಗೊತ್ತಿರ್ಬೋದು. ಆಗ ಅದೇ ಸಂದರ್ಭದಲ್ಲಿ ನೀವು ಆರಂಭದಲ್ಲಿ ಒಂದು ಸ್ಪಷ್ಟನೆ ನೀಡ್ತಾ ಇದ್ರಿ, ಅಂದರೆ ಏನೆಲ್ಲ ಆಗಿತ್ತು, ಅಲ್ಲಿ ಏನು ಆಗಬಾರ್ದಿತ್ತು, ಇದಕ್ಕೆ ನಾವು ಏನೆಲ್ಲ ವ್ಯವಸ್ಥೆ ಮಾಡಿದ್ದೀವಿ ಅಂತ ಹೇಳ್ತಿದ್ರೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇತ್ತು ಅಂತ.
ಸರ್, ನಾನು ಎಲ್ಲರೂ ಬಂದ ನಂತರ ಇದು ಆ ಸಮಯದಲ್ಲಿ ಏನು ಹೇಳಿದರೂ ಕೂಡ ಕೆಲವರಿಲ್ಲ, ಬಂದ ನಂತರ ಮಾಡು ಅಂತೇಳಿ ಅದು ನಾನು ಸ್ವಲ್ಪ ಸುಮ್ಮನಾಗಿದ್ದೆ.
ಓಕೆ, ಈಗ ಕೊನೆಯದಾಗಿ ಈ ಇಷ್ಟೆಲ್ಲ ದೊಡ್ಡ ಸಮಸ್ಯೆ ಆಗಿರುವಂಥದ್ದು, ಅಂದರೆ ಹಲವಾರು ಕನಸುಗಳನ್ನು ಇಟ್ಕೊಂಡು ತಮ್ಮ ಜೀವನದಲ್ಲಿ ಉಮ್ರಾ ಯಾತ್ರೆಗೆ ಹೋಗ್ಬೇಕಂತ ಹೇಳಿ ನಿಮ್ಮ ಜೊತೆ ಬಂದವರಿದ್ದಾರೆ. ಸೊ ಈಗ ಇಷ್ಟೆಲ್ಲ ಸಮಸ್ಯೆ ಆದವರಿಗೆ ಅಂದರೆ ನೀವು ಕ್ಷಮೆ ಯಾಚಿಸ್ತೀರಾ ಬಹಿರಂಗವಾಗಿ?
ನಾನು ಬಹಿರಂಗವಾಗಿ ಕ್ಷಮೆ ಯಾಚಿಸ್ತಾ ಇದ್ದೇನೆ, ವಿಷದಪಡಿಸ್ತಾ ಇದ್ದೇನೆ.
ಇನ್ನು ಮುಂದೆ ಈ ಥರ ಆಗದಂತೆ ಏನಾದರೂ ವ್ಯವಸ್ಥೆ ಮಾಡ್ತೀರಾ? ಅದೇ ನೊಂದವರಿಗೆ ನ್ಯಾಯ ಒದಗಿಸ್ತೀರಾ?
ಇನ್ನು ಇಂತಹ ಒಂದು ಘಟನೆ ಬಾರದಾಗಿ ನಾನು ಗಮನಿಸ್ತಾ ಇದ್ದೇನೆ.
ಓಕೆ, ಇದು ಪುತ್ತೂರು ಮೊಹಮ್ಮದಿಯ ಉಮ್ರಾ ಗ್ರೂಪಿನ ಮಾಲಕರಾದ ಅಶ್ರಫ್ ಸಖಾಫಿ ಪರ್ಪುಂಜ ಅವರು ನೀಡಿರುವಂತಹ ಒಂದು ಸ್ಪಷ್ಟನೆ, ನೊಂದವರಿಗೆ ನ್ಯಾಯ ಒದಗಿಸ್ತೇನೆ, ಜೊತೆಗೆ ಏನೆಲ್ಲ ಈವರೆಗೆ ಆಗಿದೆ ಅದಕ್ಕೆಲ್ಲ ಅವರು ಬಹಿರಂಗವಾಗಿ ಮಾಧ್ಯಮದ ಮೂಲಕ, Press meet ಮೂಲಕ ಕ್ಷಮೆಯನ್ನು ಯಾಚಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.